ಸರಿಯಲ್ಲ. ನಮ್ಮ ಜವಾಬ್ದಾರಿ, ನಮ್ಮ ಕರ್ತವ್ಯ ಅಲ್ಲಿ ಬರುತ್ತೆ. ಆಗ ಹಕ್ಕು, ಹಕ್ಕು ಜೊತೆ ಕರ್ತವ್ಯ. ಕರ್ತವ್ಯ ಏನ್ ಬಂತು? ನೀನ್ ಪಕ್ಕದಿಂದ ಹೋಗಪ್ಪ. ಮಾತ್ರ ನಾವು ನಮ್ಮ ಹಕ್ಕನ್ನು ಚಲಾಯಿಸ್ತಾವಿ, ನಮ್ಮ ಕರ್ತವ್ಯಗಳನ್ನು ನಾವು ಮಾಡೋದಕ್ಕೆ ನಮಗೆ ಒಂದು ಅವಕಾಶ ಸಿಗ್ತದೆ. ಇದು ಸಣ್ಣ ಸಣ್ಣ ಉದಾಹರಣೆಗಳು ನಾನು ಹೇಳ್ತಿರೋದು. ಯಾಕಂದ್ರೆ ಇದು ಹೇಳ್ತಾ ಹೋದ್ರೆ ಆ, ಸಂವಿಧಾನ.
ಅಂದರೆ ನಿಮ್ಮ ತಾಯಂದ್ರಾದ್ರೂ ಸ್ವಲ್ಪ ಓದಿದಾರೇನೋ, ನಮ್ಮ ತಾಯಂದ್ರು ಏನೂ ಓದಿರಲಿಲ್ಲ, ಅದು ನಿಜ. ಇನ್ನು ಹಳ್ಳಿ ಜೀವನಕ್ಕೆ ಹೋದರೆ ಎಲ್ಲ ಹೆಣ್ಣು ಮಕ್ಕಳು, ಅಮ್ಮಂದಿರು, ಅಕ್ಕಂದಿರು ಈಗಲೂ ಸಹ ಈಗಲೂ ಸಹ ಎಸ್ ಎಸ್ ಎಲ್ ಸಿಗೆ ಕೊನೆಗೊಳ್ತಾರೆ. ಮೋಸ್ಟ್ ಆಫ್ ಸೆವೆಂತ್ ಕ್ಲಾಸು, ಅದರ ಮುಂದಿನ ಭಾಗ ಅಂದರೆ ಎಸ್ ಎಸ್ ಎಲ್ ಸಿ, ಅದರ ಮುಂದಿನ ಭಾಗ ಅಂದರೆ ಪಿ ಯು ಸಿ, ತದನಂತರ ಅಂದರೆ ಡಿಗ್ರಿ ಕಾಲೇಜ್ ಬಂದರು ಏನೋ ಕಳಿಸ್ಬೇಕಪ್ಪ, ಕಳಿಸ್ತಾ ಇದ್ದೀವಿ. ಅಷ್ಟರಲ್ಲಿ ಹುಡುಗನ್ ನೋಡ್ತಾರೆ, ಮದುವೆ ಮಾಡ್ತಾರೆ. ಹೌದಾ? ಸ್ವತಂತ್ರ ಹೋರಾಟದ ಬಗ್ಗೆ ಪಾಠವನ್ನು ಕೇಳ್ತೀವಿ ನಾವು. L K G U K ಜಿಯಿಂದ ಹಿಡಿದು ಎಷ್ಟೇ ಮುಂದಕ್ಕೆ ಹೋದ್ರೂ ಸ್ವತಂತ್ರದ ಪಾಠವನ್ನು ಕೇಳ್ಕೊಂಡೇ ಹೋಗ್ತೀವಿ. ನಮ್ಮ ದೇಶಕ್ಕೆ ಸ್ವತಂತ್ರ ಸುಮ್ಮನೆ ಬರಲಿಲ್ಲ, ಹೋರಾಟ ಮಾಡಿದ್ರೆ ಬಂತು. ಹೋರಾಟ ಮಾಡಿದ್ರೆ ಮಾತ್ರನೇ ನಮ್ಗೆ ಸ್ವತಂತ್ರ ಬಂತು. ಎಷ್ಟೋ ಜನ ಬಲಿದಾನಿ ಬಲಿಯನ್ನು ಪಡೆದುಕೊಂಡ ನಂತರ ನಮ್ಗೆ ಸ್ವತಂತ್ರ ಬಂದಿತ್ತು. ಆದರೆ ಇಂದು ನಮ್ಮ ಅಕ್ಕ ತಂಗಿಯಂದಿರಿಗೆ ಅಥವಾ ನಮ್ಮ ಪಕ್ಕದ ಮನೆಯಲ್ಲಿ ಅಥವಾ ಎದುರು ಮನೆಯಲ್ಲಿ ಅಥವಾ ಅತ್ತಿಗೆ ಮಾವ ಯಾರೋ ಒಬ್ಬರಿಗೆ ಶೋಷಣೆ ನಡೀತಾ ಇದೆ ಅಥವಾ ಸ್ಕೂಲಲ್ಲೇ ನಡೀತಾ ಇದೆ, ಆದರೆ ನಾವು ಯಾರೂ ಅದರ ವಿರುದ್ಧ ಧ್ವನಿ ಎತ್ತುವುದಿಲ್ಲ. ಯಾವ ರೀತಿಯ ಶೋಷಣೆ? ಹೊಡೆಯುವುದು, ಬಡಿಯುವುದು. ಯಾಕಪ್ಪ ಮಹಿಳೆಯರ ಮೇಲೆ ದೌರ್ಜನ್ಯ ತಡೆ ಕಾಯ್ದೆ ಬಂತು? ಶೋಷಣೆ ಎಲ್ಲಿ ಒಳಗಾಗ್ತಾ ಇದ್ದಾರೆ? ನಮ್ಮ ಮನೆಯಲ್ಲೇ ಒಳಗಾಗ್ತಾ ಇದ್ದಾರೆ. ಯಾರಿಂದ ಒಳಗಾಗ್ತಾ ಇದ್ದಾರೆ? ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ತಂದೆ, ನನ್ನ ಗಂಡ, ನನ್ನ ಮೈದುನ, ನನ್ನ ಅತ್ತೆ, ನನ್ನ ಮಾವ. ಹೌದಾ? ನಮ್ಮಿಂದಲೇ ನಮ್ಮಿಂದಲೇ ಹಿಂಸೆ, ನಾವೇ ಹಿಂಸೆ ಪಡ್ತಾ ಇದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಹಿಂಸೆ ಅನ್ನೋ ಪದಕ್ಕೆ ಅರ್ಥ ಎಷ್ಟು ಚೆನ್ನಾಗಿದೆ ನೋಡಿ. ಅದು ಹೇಳಕ್ಕೂ ಸಹ ಹಿಂಸೆ ಆಗ್ತಾ ಇದೆ. ಬರೀ ಯಾರೋ ನಮ್ಗೆ ಹಿಂಸೆ ಕೊಡ್ತಾ ಇಲ್ಲ. ಸೊ ಇದರಿಂದ ಎರಡ್ ಸಾವಿರದ ಐದರಲ್ಲಿ ನಮ್ಮ ಭಾರತ ಸರ್ಕಾರ ಮಹಿಳೆಯರ ಮೇಲಿನ ಕೌಟುಂಬಿಕ ದೌರ್ಜನ್ಯ ಅಂತ ತಂತು ನೋಡಿ. ಕುಟುಂಬದಲ್ಲೇ ಅಣ್ಣ ತಂಗಿಯರು ಅಂದ್ರೆ ಗಂಡನಿಂದ ದೈಹಿಕವಾಗಿ, ಮಾನಸಿಕವಾಗಿ, ಗಂಡನ ಮನೆಯಿಂದ ಅಥವಾ ತಂದೆಯಿಂದ ಆರ್ಥಿಕವಾಗಿ. ಎಷ್ಟು ಚೆನ್ನಾಗಿದೆ ನೋಡಿ. ಬರೀ ಯಾರೋ ನಮಗೆ ಹಿಂಸೆ ಕೊಡ್ತಾ ಇಲ್ಲ.
ಎರಡ್ ಸಾವಿರದ ಐದರಲ್ಲಿ ಭಾರತ ಸರ್ಕಾರ ಕಾನೂನನ್ನು ಮಾಡುತ್ತೆ. ಎರಡ್ ಸಾವಿರದ ಆರು ಅಕ್ಟೋಬರ್ ಇಪ್ಪತ್ತಾರರಂದು ಜಾರಿಗೆ ತರುತ್ತೆ. ನಮ್ಮ ಕರ್ನಾಟಕ ಸರ್ಕಾರ ಅದನ್ನು ವಿಳಂಬ ಮಾಡುತ್ತೆ. ಎರಡ್ ಸಾವಿರದ ಏಳು ಜುಲೈ ಏಳರಿಂದ ಜಾರಿಗೆ ತರುತ್ತೆ. ಅಂದ್ರೆ ಅಲ್ಲೂ ವಿಳಂಬ ನೋಡಿ, ಏನೇ ಒಂದು ಮಾಡ್ಬೇಕಂದ್ರೂ ಅದಕ್ಕೂ ವಿರೋಧ. ಅದು ಒಳ್ಳೆಯದಾಗ್ಲಿ ಅಂತ ಎಲ್ಲರೂ ಬಯಸೋಣ. ಆದ್ರೆ ನೋಡಿ, ಪ್ರತಿಯೊಂದು ಹಂತದಲ್ಲೂ ನಾವು ಮೊದಲು ನಮಗೆ ಏನು ಹಕ್ಕು ಇದೆ, ಹೆಣ್ಣು ಮಕ್ಕಳಾದ ನಾವು ಪ್ರತಿಯೊಂದು ಹಂತದಲ್ಲೂ ನಮ್ಮ ಹಕ್ಕು ಕರ್ತವ್ಯ ಎರಡವನ್ನು ಈಗ ತಾನೇ ಹೇಳಿದ್ರು ನಮ್ಮ ಹಿರಿಯ ವಕೀಲರು, ಹಕ್ಕು ಮತ್ತು ಕರ್ತವ್ಯದ ಜೊತೆ ಹೋಗ್ಬೇಕು ಅಂತ. ನಿಜ ಅಲ್ವಾ? ನಮ್ಮ ಹಕ್ಕು ಏನಿದೆ ತಿಳ್ಕೊಂಡ್ರೆ ತಾನೇ ನಾವು ಕರ್ತವ್ಯವನ್ನು ನಿರ್ವಹಿಸೋದಕ್ಕಾಗೋದು. ಈ ಕಾಯ್ದೆಯಲ್ಲಿ ಹೇಳುತ್ತೆ, ಒಬ್ಬ ವ್ಯಕ್ತಿಗೆ ಒಡೆಯುವ ಬಡಿಯುವ ಅಧಿಕಾರ ಇಲ್ಲ ಅಂತ ಹೇಳುತ್ತೆ. ಯಾವ ರೀತಿ? ಮಾನಸಿಕವಾಗಿ, ದೈಹಿಕವಾಗಿ, ಲೈಂಗಿಕವಾಗಿ, ಆರ್ಥಿಕವಾಗಿ ಒಡೆಯುವುದನ್ನು ಬಡಿಯುವುದನ್ನು ಈ ಕಾಯ್ದೆಯಲ್ಲಿ ಹಿಂಸೆ ಅಂತ ಹೇಳುತ್ತೆ. ದೈಹಿಕವಾಗಿ ಯಾವ ರೀತಿ ಒಡೆಯುವುದು, ಬಡಿಯುವುದು, ಚಚ್ಚುವುದು, ಒದೆಯುವುದು, ಇದನ್ನೆಲ್ಲ ಹಿಂಸೆ ಅಂತ ಪರಿಗಣಿಸುತ್ತೆ. ಹಾಗಾದ್ರೆ ಮಾನಸಿಕವಾಗಿ ಯಾವ ರೀತಿ ನಿಮ್ಮನ್ನೇನಾದ್ರೂ ನೋವು ಉಂಟು ಮಾಡುವ ರೀತಿಯಲ್ಲಿ ಮಾತನಾಡುವುದು. ನಿನಗೆ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಯಾವುದೋ ಒಂದು ಅಡುಗೆ ಮಾಡಿರ್ತೀರಾ ನೋಡಿ, ಅದನ್ನ ಮಾಡೋದಕ್ಕೆ ಬರೋದಿಲ್ಲ ಅಂತ ಹೇಳೋದು, ಅಥವಾ ನೀನು ಏನೋ ಓದ್ಬೇಕು, ಅದ ನಿನ್ನ ಅಭಿಪ್ರಾಯ ಹೇಳ್ತೀಯಾ, ಅದಕ್ಕೆ ವಿರುದ್ಧವಾಗಿ ಅದು ನಿನ್ನ ಕೈಯಲ್ಲಿ ಆಗೋದಿಲ್ಲ ಅಂತ ಪ್ರಚೋದನೆ ಮಾಡೋದು.
ಇದೆಯೋ ಅದು ತಾಯಿ ಅಂತ ನಾನು ತಿಳ್ಕೊಳಕ್ ಇಷ್ಟಪಡ್ತೀನಿ, ಅದು ಮಾತೃಭಾಷೆನೂ ಅಂತ ನಾನು ತಿಳ್ಕೊಳಕ್ ಇಷ್ಟಪಡ್ತೀನಿ. ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಮಾತೃಭಾಷೆಯಲ್ಲಿ ನಾವು ಸುದೀರ್ಘವಾಗಿ ನಿರ್ಗಳವಾಗಿ ಎಷ್ಟೊತ್ತು ಬೇಕಾದ್ರೂ ಮಾತಾಡ್ಬೋದು. ಆ ರೀತಿ ಈ ಸಂವಿಧಾನ ನಮ್ಗೆ ಅಳವಡಿಸ್ಕೋಬೇಕು. ಆಗ ಮಾತ್ರ ಇಲ್ಲಿರ್ತಕ್ಕಂಥ ಏನು ಆ, ನಮ್ಮ ಹಕ್ಕುಗಳಿದ್ದಾವೆ, ಕರ್ತವ್ಯಗಳಿದ್ದಾವೆ ಎರಡು ತಿಳಿಯುತ್ತೆ. ಸುಮಾರು ಜನಕ್ಕೆಲ್ಲ ಗೊತ್ತಿಲ್ಲ ಅಂದ್ರೆ ಹಕ್ಕು ಮಾತ್ರ ಗೊತ್ತಿದೆ, ಕರ್ತವ್ಯ ಮಾತ್ರ ಗೊತ್ತಿಲ್ಲ. ಈಗೆಲ್ಲ ನಾವು ಅಬ್ಸರ್ವ್ ಮಾಡ್ತಿದ್ದೀವಿ, ಇಷ್ಟೊಂದೆಲ್ಲ ದೌರ್ಜನ್ಯ ಆಗೋದಕ್ಕೆ ಕಾರಣ ಇಷ್ಟೊಂದೆಲ್ಲ ಏನು ಆ, ಈ ಈಗ ಹೊರಗಡೆ ನಾವು ಕಾಲೇಜ್ ಬಿಟ್ಟು ಹೊರಗಡೆ ಹೋದ್ರೆ ಅಥವಾ ನಾವು ಸೋಷಿಯಲ್ ಮೀಡಿಯಾದಲ್ಲೇ ನೋಡ್ತಿದ್ರೆ ಎಷ್ಟೆಲ್ಲ ದೌರ್ಜನ್ಯ ಆಗ್ತಿದ್ದಾವೆ ಅಥವಾ ಏನು ಕಾನೂನು ಉಲ್ಲಂಘನೆ ಮಾಡ್ತಿದ್ದಾರೆ. ಅವ್ರಿಗೆಲ್ಲರಿಗೂ ಅವರು ದಡ್ರಲ್ಲ, ಅವ್ರಿಗೆಲ್ಲ ಹಕ್ಕುಗಳು ತುಂಬಾ ಚೆನ್ನಾಗಿ ಗೊತ್ತಿದೆ. ಆದ್ರೆ ಅವ್ರಿಗೆ ಕರ್ತವ್ಯಗಳ ಕೊರತೆ ಇದೆ. ಕೊರತೆ ಅಂತಂದ್ರೆ ದುರಹಂಕಾರ, ಅಹಂ, ನಾನೇನು ಅಂತ. ಅದು ಹೋದ್ರೆ ಭವಿಷ್ಯ ನಮ್ಮಲ್ಲಿ ಇರ್ತಕ್ಕಂಥ ಒಂದು ಈ ಮದ ಅಂತ ಕರಿತೀವಿ ಅಥವಾ ಅಹಂ ಅಂತ ಏನ್ ಕರಿತೀವಿ, ಅದನ್ನು ಬಿಟ್ಟು ನಾನು ಒಬ್ಬ ಪ್ರಜೆ, ನನ್ನಿಂದ ಏನ್ ಮಾಡಕ್ ಸಾಧ್ಯ, ಏನ್ ಒಳ್ಳೇದ್ ಮಾಡ್ಬೋದು ಅಂತ ಯೋಚನೆ ಮಾಡಿದ್ರೆ ಖಂಡಿತವಾಗ್ಲೂ ಈ ಒಂದು ಸಮಾಜಕ್ಕೆ ನಾವು ಒಳ್ಳೆ ಕೊಡುಗೆಯನ್ನು ಕೊಡ್ಬೋದು. ನಮ್ಮ ಜೀವನವನ್ನ ಸೊಗಸಾಗಿ ನಡ್ಸ್ಕೊಂಡು ಹೋಗೋದಕ್ಕೆ ಏನೂ ಸಮಸ್ಯೆ ಆಗೋದಿಲ್ಲ ಅಂತ ನಾನು ಹೇಳಿ ಈ ಒಂದು ಎರಡು ಮಾತು ಹೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ.
ಏನು ಈ ದಿವಸ ಭಾರತ ಸಂವಿಧಾನ ಮಹತ್ವ ಇದೆ, ಅದನ್ನ ನಾವು ಒಬ್ಬರೇ ತಿಳ್ಕೊಳ್ಳೋದಲ್ಲ, ಅದನ್ನು ಬೇರೆಯವರಿಗೆ ಹಂಚಬೇಕು. ನಮ್ಮ ಕರ್ತವ್ಯಗಳನ್ನ, ನಮ್ಮ ಏನ್ ಹಕ್ಕುಗಳನ್ನ ಅವ್ರು ತಿಳಿಸ್ಕೊಡ್ಬೇಕು. ಇದು ಎಲ್ಲರ ಜವಾಬ್ದಾರಿ. ಸೊ ಭಾರತ ಸಂವಿಧಾನ, ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಜೀವನ ಮಾಡ್ತಾ ಇದ್ದೀವಿ. ಇಲ್ಲಿ ಭೇದ ಭಾವ ಇಲ್ಲ, ಜಾತಿ ಭೇದ ಇಲ್ಲ, ಎಲ್ಲ ಒಂದೇ. ನಾವು ಭಾರತದಲ್ಲಿ ಹುಟ್ಟಿದೀವಿ, ಭಾರತದಲ್ಲಿ.